ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸಿಗೆ ಡೋರಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ರೀತಿ 1 ಇಂಚ್ ಅಗಲದಲ್ಲಿ ನಾವು ಪೀಸ್ನ ತಗೋಬೇಕಾಗುತ್ತೆ. ಈ ಥರ ಈಗ ಯಾವ ರೀತಿ ಹೊಲಿಯೋದು ಡೋರಿನ ಅಂತ ಹೇಳ್ಕೊಡ್ತೀನಿ. ಈ ಥರ ಹಿಂಗೆ ಮಡ್ಚ್ಕೋಬೇಕು. ಮಡ್ಚ್ಕೊಂಡು ಇಲ್ಲಿ ಪಕ್ಕಕ್ಕೆ ಇಲ್ಲಿಗೆ ಹೊಲಿಗೆ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಹಾಕ್ತೀನಿ ಹೊಲಿಗೆನ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಹೊಲಿಗೆನ ಹಾಕೋಬೇಕು. ನಮಗೆ ಎಷ್ಟು ದಪ್ಪದ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಷ್ಟು ಸಣ್ಣದಾಗಿ ನಾನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ 4 ಎಳೆಯಾಗಿ ದಾರನ ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಇದನ್ನು ಹಿಂಗೆ ಗಂಟು ಹಾಕ್ಬಿಟ್ಟು ಇದನ್ನು ನಾವು ಇಲ್ಲಿ ಏನು ನಾವು ಇಲ್ಲಿ ಸ್ಟಿಚ್ ಮಾಡಿರ್ತೀವಿ ಇಲ್ಲಿಗೆ ನಾವು ಈ ಥರ ಹಾಕೋಬೇಕಾಗುತ್ತೆ. ಈ ಥರ ಹಾಕ್ಕೊಂಡು ಇದರ ಮಧ್ಯದಲ್ಲಿ ನಾವು ಈ ದಾರದ ಮಧ್ಯದಲ್ಲಿ ಈ ಥರ ಸೂಜಿನ ಈ ಕಡೆ ತಗೋಬೇಕಾಗುತ್ತೆ. ತಗೊಂಡು ಈ ಸೂಜಿ ಈ ದಾರ ಪೋಣಿಸಿರ್ತೀವಲ್ವ, ಈ ಕಡೆ ಸೈಡು ಈ ನಾವು ಏನು ಹೊಲ್ದಿರ್ತೀವಿ ಅದರೊಳಗಡೆ ಈ ಥರ ಸೂಜಿನ ಉಲ್ಟಾ ಸೇರಿಸ್ಕೋಬೇಕು. ಈ ಥರ ಉಲ್ಟಾ ಸೇರಿಸ್ಕೊಂಡು ದಾರನ ಆ ಕಡೆ ತಗೊಳ್ಳೋಣ. ಈ ರೀತಿ ದಾರನ ಹೊರಗಡೆ ಹಿಂಗೆ ತಗೊಂಡು ಇದನ್ನು ನಿಧಾನವಾಗಿ ಈ ಕಡೆ ಎಳ್ಕೋಬೇಕಾಗುತ್ತೆ. ಹಿಂಗೆ ನಮಗೆ ಏನಾದರೂ ಸಹಾಯ ಬೇಕು ಅಂದರೆ ಈ ಥರ ಮಿಷಿನಿಗೆ ಹಿಂಗೆ ಸಿಗಿಸ್ಕೊಬಿಟ್ಟು ಇಲ್ಲಿ ಏನಿದೆ ಈ ಕಡೆಯಿಂದ ಹಿಂಗೆ ಎಳ್ಕೋಬೇಕು ಈ ಥರ.
ತುಂಬ ಈಸಿಯಾಗಿ ಬರುತ್ತೆ, ಏನು ಇದನ್ನು ಕಷ್ಟಪಡಬೇಕು ಅಂತ ಏನಿಲ್ಲ. ಈ ಥರ ಹಿಂಗೆ ಎಳ್ಕೊಂಡ್ರೆ ಸಾಕು, ತುಂಬ ಈಸಿಯಾಗಿ ಈ ಥರ ಬಂದುಬಿಡುತ್ತೆ ನೋಡಿ. ಆಮೇಲೆ ಇದನ್ನು ಈ ರೀತಿ ಎಳ್ಕೋಬೇಕು. ಸ್ಟಿಚ್ಚು ಕಟ್ಟಾಗಿಬಿಡುತ್ತೆ, ಇಲ್ಲಿ ನೋಡ್ಕೊಂಡು ಎಳ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣದಾಗಿ ಡೋರಿನ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೋತೀನಿ.